ಹಲೋ ಗಾಯ್ಸ್, ನಾನು ನಿಮಗೆ ತೊಗೊಂಬಂದಿದ್ದು ನೋಡಿ, ನೀವು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದೆರಡು earning ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತಂದು ಕಮೆಂಟ್ ಬರ್ತಾ ಇದ್ದು ನೋಡಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಲವಾರು ಜನ ಕಮೆಂಟ್ ಮಾಡ್ತಾಯಿದ್ರು ಆ್ಯಂಡ್ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರು, ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಅರ್ನಿಂಗ್ಸ್ ಆ್ಯಪ್ಸ್ ಬಗ್ಗೆ ಹೇಳಿ ಅಂತಂದು. ಅದೇ ನೋಡಿ, ಈ ಒಂದೆರಡು best earning app ಬಗ್ಗೆ ಹೇಳ್ಕೊಡ್ತೀನಿ ನೋಡಿ, ಯಾರು ಮಿಸ್ ಮಾಡಬೇಡಿ, ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗೋದನ್ನು ಮರಿಬೇಡಿ. ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು Google Opinion Rewards ಅಂತಂದು, ಇದು ಪ್ಲೇಸ್ಟೋರ್ನಲ್ಲಿ ಸತ ಅವೈಲೇಬಲ್ ಇದೆ ನೋಡಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಲಿಂಕ್ ಕ್ಲಿಕ್ ಮಾಡ್ಕೊಂಡು ನಿಮ್ಮದು ಜಿಮೇಲ್ ಕೊಟ್ಟು ಸೈನ್ ಅಪ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದರಲ್ಲಿ ಯಾವುದಾದ್ರೂ ನಿಮ್ಮದು ಟಾಸ್ಕ್ ಕೊಡ್ತಾರೆ ನಿಮಗೆ, ಅವಾಗವಾಗ ಬಂದ್ಬಿಟ್ಟು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕನ್ನು ಕಂಪ್ಲೀಟ್ ಮಾಡೋದ್ರ ಮೂಲಕ ಈಸಿಯಾಗಿ ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಬೋದು. ಒಂದು ಟಾಸ್ಕಿಗೆ ಇಷ್ಟು ಅಮೌಂಟ್ ಅಂತ ಕೊಡ್ತಾರೆ ನೋಡಿ. ಇಲ್ಲಿ ರಿವಾರ್ಡ್ಸ್ ಹಿಸ್ಟ್ರಿ ಅಂತ ಕೊಡ್ತಾನೆ. ಇನ್ನು ಈ ಅಪ್ಲಿಕೇಶನಲ್ಲಿ ಇವಾಗ ತಾನೇ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾವುದೇ ಟಾಸ್ಕ್ ಅಂತ ಇರ್ತವೆ, surveys ಇರ್ತವೆ ನೋಡಿ. ಅವನ್ನ ಸರ್ವೆ ಕಂಪ್ಲೀಟ್ ಮಾಡೋದ್ರ ಮೂಲಕ ನಿಮಗೆ ಇಷ್ಟು ಪೇಮೆಂಟ್ ಅಂತ ಕೊಡ್ತಾರೆ ಅವರು. ಅದು ಇಲ್ಲಿ ಇರುತ್ತೆ ನೋಡಿ, ಅದನ್ನು ನೀವು ವಿತ್ಡ್ರಾಲ್ ತೊಗೋಬೋದು. ಅದು ವಿತ್ಡ್ರಾಲ್ ತೊಗೊಳೋದು ಮುಂದೆ ಹೇಳ್ಕೊಡ್ತೀನಿ ನಿಮಗೆ. ಅರ್ನಿಂಗ್ಸ್ ನಿಮಗೆ ಯಾವ್ಯಾವ ಟಾಸ್ಕ್ ಕೊಡ್ತಾರೆ ನೋಡಿ, ಆ ಟಾಸ್ಕ್ ಮೂಲಕ ನೀವು ಅರ್ನಿಂಗ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆನ್ಸರ್ ಸ್ಟಾರ್ಟಿಂಗ್ನಲ್ಲಿ ಈ ಥರ ಕೇಳುತ್ತೆ. ಓಕೆ, ಗಾಟ್ it ಅಂತ ಕೊಡಿ. ನಾನು what is your favourite type of the ನೋಡಿ ಡಿಸರ್ಟ್ ಅಂತಿದೆ ನೋಡಿ. ಯಾವ್ದು ಬೇಕು ನಿಮ್ಮದು, ಯಾವ್ದಕ್ಕೆ ಯಾವ ಕೊಡ್ತೀರಾ ಅದನ್ನು ಕೊಡಿ. ಆಲ್ ಆಫ್ the above ಅಂತ ಕೊಡ್ತೀನಿ. ಕೊಟ್ಬಿಟ್ಟು ನೆಕ್ಸ್ಟ್ ಅಂತ ಮಾಡ್ತೀನಿ ನೋಡಿ. ಯೂಸ್ವಲಿ ಅಂತಂದರೆ ನಿಮಗೆ ಯಾವ್ಯಾವ ಹೊತ್ತಿನಲ್ಲಿ ಇದು ಆಗುತ್ತೆ ಅಂತಂದರೆ ಎನಿ ಟೈಮ್ ಅಂತ ಕೊಡಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಕೇಳ್ತಾ ಇದ್ದಾನೆ, which of the following the dessert from the around the world the familiar ಅನ್ಸುತ್ತಿದೆ ನೋಡಿದ್ರೆ ಯಾವ್ದಾರು ಒಂದು ಕೊಡಿ ಆಪ್ಷನ್ ಬಂದ್ಬಿಟ್ಟು. ನಾನು ಕುಕ್ಕೀಸ್ ಅಥವಾ ಯಾವುದಾದ್ರೂ ಒಂದು ಕೊಡ್ತೀನಿ ನೋಡಿ, ಒಂದು ಆಪ್ಷನ್ ಕೊಡ್ತೀನಿ. ಕೊಟ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊತೀನಿ ನೋಡಿ. ಕಂಟಿನ್ಯೂ ಅಂತ ಮಾಡಿದ್ಮೇಲೆ thank you ಅಂತ ಈ ಥರ ಆಪ್ಷನ್ ಶೋ ಆದಮೇಲೆ ನೋಡಿ, no surveys is that time ಅಂದರೆ ಇವಾಗ ನನಗೆ ಯಾವುದೇ surveys ಇನ್ನೂ ಆನ್ ಆಗಿಲ್ಲ. ಒಂದು 24 ಅವರ್ಸ್ ಬಂದ್ಬಿಟ್ಟು surveys ನಿಮಗೆ ಆ್ಯಡ್ ಆಗೋಣ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ ನೋಡಿ. ಅದೇ ತಾನೇ ಮೇಲೆ ಬಂದ್ಬಿಟ್ಟು ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಸರ್ವೆ ಬಂದ್ಬಿಟ್ಟು. ನೀವು ಅದನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಅಷ್ಟು ಅರ್ನಿಂಗ್ಸ್ ಎಷ್ಟು ಅಮೌಂಟ್ ಅಂತ ಇರುತ್ತೆ, ಮೆನ್ಷನ್ ಇರುತ್ತೆ, ಅಷ್ಟು ಅಮೌಂಟು ಅರ್ನಿಂಗ್ಸ್ ಮಾಡ್ಕೊತಾರೆ. ಫಸ್ಟಿಗೆ ನಿಮ್ಮ ಪ್ರೊಫೈಲ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ನಿಮ್ಮದು ಪ್ರೊಫೈಲ್ ಕಂಪ್ಲೀಟ್ ಮಾಡಿದರೆ ನೀವು ಪ್ರೊಫೈಲ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಆಗುತ್ತೆ. ನೆಕ್ಸ್ಟ್ ನಿಮ್ದು ಟಾಸ್ಕ್ ಬಂದ ನಂತರ ಈ ಟಾಸ್ಕ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎರಡನೇದು ಬಂದ್ಬಿಟ್ಟು ಅರ್ನಿಂಗ್ಸ್ ಬಂದ್ಬಿಟ್ಟು ನೋಡಿ, ಎರಡನೇ ಅರ್ನಿಂಗ್ಸ್ ಆ್ಯಪ್ ಬಂದ್ಬಿಟ್ಟು ಫೇಸ್ಬುಕ್. ಅಂದರೆ ಫೇಸ್ಬುಕ್ ಮೂಲಕ ನೀವು ಇನ್ನೂ ಅರ್ನ್ ಮಾಡ್ಕೋಬೋದು. ಅಂದರೆ ಹೇಗೆ ಅಂತಂದರೆ, ನೀವು ಫೇಸ್ಬುಕ್ನಲ್ಲಿ ಸತತವಾಗಿ ಯಾರ್ದಾದ್ರೂ ಪೋಸ್ಟ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಮದೇ ಓನ್ ಕಂಟೆಂಟ್ ಪೋಸ್ಟ್ ಮಾಡೋದ್ರ ಮೂಲಕ ನೀವು ಆ್ಯಡ್ಸ್ ಆನ್ಸ್ ರೀಲ್ಸ್ ಆಯಿತು, ಪ್ರಮೋಷನ್ಸ್ ಆಯ್ತು ಅಂದರೆ ಯಾವುದಾದ್ರು ಪ್ರಮೋಷನ್, ಅಸ್ಟ್ರಾಲಜಿ ಪ್ರಮೋಷನ್ ಯಾವ್ದಾದ್ರು ಮೂವಿದು ಹಾಕ್ತಾಯಿದ್ರೆ ಅಸ್ಟ್ರಾಲಜಿ ಪ್ರಮೋಷನ್ನು ಆ್ಯಂಡ್ ಯಾವುದಾದ್ರೂ ಪ್ರಮೋಷನ್ ಬಂದ್ಬಿಟ್ಟು ನಿಮಗೆ ಮೆಸೇಜ್ ಮಾಡ್ತಾ ಇರ್ತಾರೆ ನೋಡಿ. ಆ ಮೂಲಕ ಎಕ್ಸ್ಟ್ರಾ ಅರ್ನ್ ಮಾಡ್ಕೋಬೋದು ಫ್ರೀ ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ. ಅಂದರೆ ಇವು ಬೆಸ್ಟ್ ಅಪ್ಲಿಕೇಶನ್ ನೋಡಿ. ಫೇಸ್ಬುಕ್ ಆಯಿತು, ಇನ್ಸ್ಟಾಗ್ರಾಮ್ ಆಯಿತು. ಇನ್ಸ್ಟಾಗ್ರಾಮು ನೀವು ಕಂಟಿನ್ಯೂ ಪೋಸ್ಟ್ ಮಾಡ್ತಾ ಬಂದರೆ ನಿಮ್ಮದು ಅಬೌಟ್ 10K ಆದಮೇಲೆ ನಿಮ್ಮದು ಒಂದಿಷ್ಟು ಪ್ರಮೋಷನ್ ಸಿಗ್ತಾ ಬರ್ತಾ ನೋಡಿ. ಆ ಪ್ರಮೋಷನ್ ಮಾಡ್ತಾ ಮಾಡ್ತಾ ನೀವು ಅರ್ನಿಂಗ್ಸ್ ಮಾಡ್ಕೊತಾ ಬರ್ಬೋದು. ಫೇಸ್ಬುಕ್ನಲ್ಲಿ ಸೇಮ್ ಅದೇ ಥರ ಬಂದ್ಬಿಟ್ಟು ನಿಮ್ಮದು ಯಾವುದಾದ್ರೂ ಒಂದು ಕಂಟೆಂಟನ್ನ ವೀಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೋಬೋದು. ಮಾನಿಟೈಸೇಷನ್ ಸತ ಇರುತ್ತೆ ನೋಡಿ, ಯಾವ ನಿಮ್ಮ ಮಾನಿಟೈಸೇಷನ್ ಇರುತ್ತೆ ಆ ಮಾನಿಟೈಸೇಷನ್ ಮೂಲಕ ಅರ್ನ್ ಮಾಡ್ಕೊಬಂದು ಆ್ಯಡ್ಸ್ ಆನ್ಸ್ ರೀಲ್ಸ್ ಆಯಿತು. ಇನ್ಸ್ಟ್ರೀಮ್ ಆ್ಯಡ್ ಅಂದರೆ ನಿಮ್ಮದು ಯಾವುದಾದ್ರೂ ಯೂಟ್ಯೂಬ್ನಲ್ಲಿ ಹೇಗೆ ಅರ್ನಿಂಗ್ ಆಗುತ್ತೆ ಅದೇ ಥರ ಅರ್ನಿಂಗ್ ಆಗುತ್ತೆ ಇನ್ಸ್ಟ್ರೀಮ್ ಆ್ಯಡ್ ಬಂದ್ಬಿಟ್ಟು. ನೆಕ್ಸ್ಟ್ ಇನ್ನು ಸಬ್ಸ್ಕ್ರಿಪ್ಷನ್ ಇದೆ, ನಿಮಗೆ ಆಲ್ಮೋಸ್ಟ್ ಆ್ಯಡ್ ಆಗೋದು ads on reels, bonus and instream ad ಫೇಸ್ಬುಕ್ನಲ್ಲಿ ಯೂಸ್ ಆಗುತ್ತೆ. ನೆಕ್ಸ್ಟ್ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸತ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ಸತ ಇಂಥ ಪೇಜ್ ಕ್ರಿಯೇಟ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೊ, ಯಾಕಂದರೆ ನಿಮ್ಮದು 10K ಆದಮೇಲೆ ಪ್ರಮೋಷನ್ ಕೊಡ್ತಾ ಬರ್ತಾರೆ, ಆ ಥರ ಅರ್ನಿಂಗ್ಸ್ ಮಾಡ್ಕೋಬೇಕು. ಇವು ಎಲ್ಲ ಬಂದ್ಬಿಟ್ಟು ನಮ್ಮ ಫ್ರೆಂಡ್ಸ್ ಸರ್ಕಲ್ದಲ್ಲಿ ಬಂದ್ಬಿಟ್ಟು ಅಕೌಂಟ್ಸ್ ಇಸ್ಕೊಂಡಿದ್ದೀನಿ, ವೀಡಿಯೋ ಮಾಡೋಕ್ಕಂತ ನಾನು ಅಕೌಂಟ್ಸ್ ಇಸ್ಕೊಂಡಿದ್ದೀನಿ. ನಮ್ಮದು ಒಬ್ಬ ಫ್ರೆಂಡ್ ಬಂದ್ಬಿಟ್ಟು 120K above ಇದೆ ಒಂದು ಸಬ್ಸ್ಕ್ರೈಬರ್ ಬಂದ್ಬಿಟ್ಟು. ಅವರು Shivaputra and all over comedy contents ಹಾಕ್ತಾರೆ. ಆ ಕಂಟೆಂಟ್ ಮೂಲಕ ಅವರು ಪ್ರಮೋಷನ್ ಮಾಡ್ತಾ ಅರ್ನಿಂಗ್ ಮಾಡ್ತಾ ಇದ್ದಾರೆ ನೋಡಿ. ನೀವು ಹೇಗೆ ಅರ್ನಿಂಗ್ ಅಂದರೆ ಫೇಸ್ಬುಕ್ನಲ್ಲಿ, ಇದು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ನಲ್ಲಿ ಕಂಟಿನ್ಯೂ ಪೋಸ್ಟ್ ಮಾಡ್ತಾ ಬಂದ್ಬಿಟ್ಟು ಫಾಲೋವರ್ಸ್ ಜಾಸ್ತಿ ಆದಮೇಲೆ ಅವರೇ ಬಂದ್ಬಿಟ್ಟು ಮೆಸೇಜ್ ಮಾಡ್ತಾರೆ ನೋಡಿ. ನಿಮ್ಮದು ವ್ಯೂಸು ಜಾಸ್ತಿ ಹೊಂಟ್ರೆ ಬಂದ್ಬಿಟ್ಟು ಪ್ರಮೋಷನ್ಗಾಗಿ ಅವರೇ ಬಂದ್ಬಿಟ್ಟು ಮೆಸೇಜ್ ಮಾಡ್ತಾರೆ, ಇಷ್ಟು ಪ್ರಮೋಷನ್ಗೆ ಇಷ್ಟು ಅಮೌಂಟ್ ಅಂತ ನಿಮ್ಮ ಹತ್ರ ಮುಗಿಸ್ಕೊಂಡು ನೆಕ್ಸ್ಟ್ ಅದನ್ನು ನೀವು ಪೇಮೆಂಟ್ ಮಾಡಿಸ್ಕೊಂಡು ಹಾಫ್ ಆನ್ ಅವರ್ ಪೇಮೆಂಟ್ ಮಾಡಿಸ್ಕೊಂಡು ಅರ್ನ್ ಮಾಡ್ಕೋಬೋದು. ನೀವು ಹೇಗೆ ಪ್ರಮೋಷನ್ ಮಾಡ್ತೀರಿ ನೋಡಿ, ಅದ್ರ ಮೇಲೆ ಅರ್ನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ನೀವು ಹಾಗೆ ಕಂಟಿನ್ಯೂ ಆಗಿ ಪೋಸ್ಟ್ ಮಾಡ್ತಾ ಬನ್ನಿ. ಅಪ್ಲಿಕೇಶನ್ ಇನ್ಸ್ಟಾಗ್ರಾಮ್ ಆಯಿತು, ಇದು ಆಯಿತು, ಗೂಗಲ್ ಆ್ಯಡ್ಸ್, ಅದರೆಲ್ಲ ಅಪ್ಲಿಕೇಶನ್ ಮೂಲಕ ನೀವು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ತಿಂಗಳಿಗೆ ಏನಿಲ್ಲ ಅಂದ್ರೆ 4,000 ರಿಂದ 5,000 ಈಸಿಯಾಗಿ ಅರ್ನ್ ಮಾಡ್ಕೋಬೋದು. ಫೇಸ್ಬುಕ್ ಏನೋ ಪ್ರಮೋಷನ್ ಸಿಗ್ತಾ ಬಂದರೆ ನಿಮ್ಮದು 5,000 ರಿಂದ 6,000 ಈಸಿಯಾಗಿ ತಿಂಗಳಿಗೆ ಅರ್ನ್ ಮಾಡ್ಕೋಬೋದು. ಅಂದರೆ ಯೂಟ್ಯೂಬ್ ಇನ್ಕಮ್ ಬಿಟ್ಟೆ ನೀವು ಪ್ರಮೋಷನ್ ಮಾಡೋದ್ರ ಮೂಲಕ, ನೀವು ಸಣ್ಣ ಸಣ್ಣ ಪ್ರಮೋಷನ್ ಮಾಡೋದ್ರ ಮೂಲಕ 5,000 ರಿಂದ 6,000 ಈಸಿಯಾಗಿ ಅರ್ನ್ ಮಾಡ್ಕೋಬೋದು. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ನಿಮ್ಗೆ ಬಂದ್ಬಿಟ್ಟು ತರ್ಡ್ ಒನ್ ಬಂದ್ಬಿಟ್ಟು ಇದನ್ನಾರ ಮಾಡ್ಕೊಳ್ಳಿ, ಗೂಗಲ್ ಆ್ಯಡ್ಸ್ ಇದನ್ನು ರಿವಾರ್ಡ್ಸ್ನಲ್ಲಿ ಮೂಲಕ ಇಂಥ ಅಪ್ಲಿಕೇಶನ್ ಮೂಲಕ ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮೂರು ಅಪ್ಲಿಕೇಶನ್ ಬಂದ್ಬಿಟ್ಟು ಚೆನ್ನಾಗಿದೆ. ಇನ್ನೂ ಅಪ್ಲಿಕೇಶನ್ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ರಿವ್ಯೂ ಮಾಡ್ತೀನಿ ಅಂತ ನಿಮಗೆ. ಇವಾಗ ಈ ಮೂರು ಅಪ್ಲಿಕೇಶನ್ ಬಗ್ಗೆ ರಿವ್ಯೂ ಮಾಡಿದ್ದೀನಿ. ಇನ್ನು ಯಾವ್ಯಾವ ಅಪ್ಲಿಕೇಶನ್ ಇದೆ ನೆಕ್ಸ್ಟ್ ರಿವ್ಯೂ ಮಾಡ್ತಾ ಬರ್ತೀನಿ ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ. ಇವಾಗ ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.